ವರ್ಷದ ಮೊದಲ ಸೂರ್ಯಗ್ರಹಣ ಸಮಯದಲ್ಲಿ ಮತ್ತು ಗ್ರಹಣದ ನಂತರ ಈ ರಾಶಿಯವರು ಬಹಳ ಎಚ್ಚರಿಕೆ ವಹಿಸಬೇಕು. ಇಲ್ಲದಿದ್ರೆ ಆಪತ್ತು, ಭಾರಿ ನಷ್ಟ ಅನುಭವಿಸಬೇಕಾದ ಸಂದರ್ಭ ಬರುತ್ತೆ. ಹೌದು, ಯಾವ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು? ಗ್ರಹಣ ಕಾಲದಲ್ಲಿ ಯಾವುದೇ ಕಷ್ಟ ನಷ್ಟಗಳು ಬರಬಾರದು ಅಂದ್ರೆ ಗ್ರಹಣದ ಸಮಯದಲ್ಲಿ ಮತ್ತು ಗ್ರಹಣದ ನಂತರದ ದಿನಗಳಲ್ಲಿ ಯಾವ ರಾಶಿಯ ಜನರು ಏನ್ ಮಾಡಬೇಕು, ಗ್ರಹಣದ ಸಮಯದಲ್ಲಿ ಯಾವ ದೇವ ಸ್ಮರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆಯೇ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ದೇವರು, ಗ್ರಹಣ, ಗುರು ಹಿರಿಯರ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ಗ್ರಹಣದ ಸಮಯದಲ್ಲಿ ಯಾವುದೇ ಕೆಟ್ಟ ಫಲಗಳು ಸಿಗಬಾರ್ದು ಅಂತ ಓಂ ಆದಿತ್ಯಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ಸೂರ್ಯದೇವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕೆಟ್ಟ ಪರಿಣಾಮಗಳು ಬೀರೋದಿಲ್ಲ. ಹೌದು, 2026ರ ಮೊದಲ ಸೂರ್ಯಗ್ರಹಣವು ಇದೇ ಫೆಬ್ರವರಿ 17ರಂದು ಸಂಭವಿಸಲಿದೆ. ಈ ಸೂರ್ಯಗ್ರಹಣ ಫಾಲ್ಗುಣಿ ಅಮಾವಾಸ್ಯೆಯಂದು ಸಂಭವಿಸ್ತಾ ಇದೆ. ಈ ಸೂರ್ಯಗ್ರಹಣದ ಸಮಯದಲ್ಲಿ ಸೂರ್ಯದೇವನು ಶನಿಯ ರಾಶಿಯಾದ ಕುಂಭ ರಾಶಿಯಲ್ಲಿ ತನ್ನ ಚಲನೆಯನ್ನ ಮಾಡಲಿದ್ದಾನೆ. ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2026ರ ಮೊದಲ ಸೂರ್ಯಗ್ರಹಣದಿಂದ ಮಾನಸಿಕ ಸ್ಥಿತಿ, ಆರೋಗ್ಯ ಮತ್ತು ಆರ್ಥಿಕ ಜೀವನದ ಮೇಲೆ ಸಾಕಷ್ಟು ಗಂಭೀರವಾದ ಪ್ರಭಾವ ಬೀರಲಿದೆ. ಹಾಗಾಗಿ ಸಣ್ಣ ತಪ್ಪುಗಳಿಂದ ದೊಡ್ಡ ನಷ್ಟವನ್ನು ಎದುರಿಸಬೇಕಾಗ್ತದೆ. ಆದ್ದರಿಂದ ನಿಮ್ಮ ಗೌರವ, ಖ್ಯಾತಿ ಕಡಿಮೆಯಾಗದಂತೆ ನೋಡಿಕೊಳ್ಳಿ. 2026ರಲ್ಲಿ ಮೊದಲ ಸೂರ್ಯಗ್ರಹಣದ ನಕಾರಾತ್ಮಕ ಪ್ರಭಾವವು ಹೆಚ್ಚಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಜಾಗರೂಕರಾಗಿರಿ. ಜೊತೆಗೆ ಈ ಸಂದರ್ಭದಲ್ಲಿ ತಮ್ಮ ಮನೆಯವರೊಂದಿಗೆ ಒತ್ತಡದ ವಾತಾವರಣವನ್ನು ಎದುರಿಸಬೇಕಾಗ್ತದೆ. ಹಾಗಾಗಿ ಮಾತಿನಲ್ಲಿ ಅಹಂಕಾರ ಮತ್ತು ವಾದ ವಿವಾದಗಳಲ್ಲಿ ಸಿಲುಕಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಅಹಂಕಾರದಿಂದ ದೂರ ಇರಲು ಪ್ರಯತ್ನಿಸೋದು ಉತ್ತಮ. ಇಲ್ಲದಿದ್ರೆ ಸಾಕಷ್ಟು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಎದುರಾಗುವ ಸಂಭವ ಇದೆ. ಜೊತೆಗೆ ವರ್ಷದ ಮೊದಲ ಸೂರ್ಯಗ್ರಹಣದಿಂದಾಗಿ ಈ ಸಂದರ್ಭದಲ್ಲಿ ಖರ್ಚಿನಲ್ಲಿ ನಿಯಂತ್ರಣ ಇರಬೇಕು ಮತ್ತು ಯಾರಿಗೂ ಕೂಡ ಹಣವನ್ನು ಸಾಲವಾಗಿ ನೀಡದೇ ಇರೋದು ಉತ್ತಮ. ಇಲ್ಲದಿದ್ರೆ ದೊಡ್ಡ ನಷ್ಟ ಉಂಟಾಗುವ ಸಂಭವ ಇದೆ. ಸಾಲ ನೀಡಿದ ಹಣ ವಾಪಸ್ ದೊರಕದೆ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ ಮತ್ತು ಈ ಸಮಯದಲ್ಲಿ ಅವಸರದ ತೀರ್ಮಾನ ಕೂಡ ನಿಮಗೆ ಹಾನಿಕಾರಕ. ಹಾಗೆ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಆಲೋಚನೆಯನ್ನ ಮಾಡದೆ ಯಾವುದೇ ಕೆಲಸವನ್ನ ಮಾಡದೇ ಇರೋದು ಉತ್ತಮ. ಇಲ್ಲದಿದ್ರೆ ಸಾಕಷ್ಟು ನಷ್ಟ ಉಂಟಾಗುವ ಸಂಭವ ಇದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಹೌದು, 2026ರ ಮೊದಲ ಸೂರ್ಯಗ್ರಹಣವು ನಿಮ್ಮ ಸಂಬಂಧಗಳು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಸವಾಲುಗಳನ್ನು ಎದುರಿಸುವಂತೆ ಮಾಡಲಿದೆ. ಹಾಗಾಗಿ ತಮ್ಮ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆಗಳು ಆಗದಂತೆ ತಾಳ್ಮೆಯಿಂದ ಇರಬೇಕು. ಹಾಗೆ ನಿರ್ಧಾರಗಳಲ್ಲಿ ಯಾವುದೇ ಅವಸರದ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಹೌದು, 2026ರ ಮೊದಲ ಸೂರ್ಯಗ್ರಹಣದ ಸಮಯದಲ್ಲಿ ಮತ್ತು ಗ್ರಹಣದ ನಂತರದ ದಿನಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ರಾಶಿಗಳು ಯಾವುವು ಅಂದ್ರೆ simh rashi ಮತ್ತು vruchika rashi ಹಾಗೂ kumbha rashi. ಹೌದು, ಈ ಮೂರು ರಾಶಿಗೆ ಸೇರಿದ ಜನರಲ್ಲಿ ನಿಮ್ಮ ರಾಶಿಯು ಒಂದಾಗಿದ್ರೆ 2026ರ ಮೊದಲ ಸೂರ್ಯಗ್ರಹಣದ ಅಶುಭ ಪ್ರಭಾವವನ್ನು ದೂರವಿರಿಸಲು ನೀವು ಸೂರ್ಯದೇವ ಮತ್ತು ವಿಷ್ಣುವನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸೋದು ಉತ್ತಮ. ಇದರೊಂದಿಗೆ ನೀವು ಪ್ರತಿನಿತ್ಯ ಓಂ ಆದಿತ್ಯಾಯ ನಮಃ ಮಂತ್ರವನ್ನ ಜಪಿಸಿದ್ರೆ ಒಳ್ಳೆಯದಾಗ್ತದೆ. ಮಂತ್ರವನ್ನ ಜಪಿಸಿದ್ರೆ ಒಳ್ಳೆಯದಾಗೋದ್ರ ಜೊತೆಗೆ ನೀವು ಇದರೊಂದಿಗೆ ದಾನ ಧರ್ಮವನ್ನ ಮಾಡೋದು ಸಹ ಶುಭವನ್ನ ಉಂಟು ಮಾಡಲಿದೆ.
ಜೊತೆಗೆ ಗ್ರಹಣ ಕಾಲದ ನಕಾರಾತ್ಮಕತೆಯನ್ನು ದೂರ ಇರಿಸೋದ್ರಿಂದ ಹೆಚ್ಚಿನ ಸಮಸ್ಯೆಗಳನ್ನು ತಡಿಬಹುದಾಗಿದೆ. ಧನ್ಯವಾದಗಳು.